ಚೌಕ ಗುಡಿತಲ್ಲಿ ಹೋಗಿದ್ಯಾ, ನೀ ಅಲ್ಲಿ ಇರ್ಲಿಲ್ಲಪ್ಪ, ಅದಕ್ಕೆ ನಿನ್ನ ಈ ಕಡೆ ಹುಡ್ಕ್ಯಾಡ್ಕೊಂತ ಬಂದೆ. ಕಿಂಗು ಸ್ಟಿಂಗು ಇರಲಿಲ್ಲ, ಅದಕ್ಕೆ ಎಸ್ ಪ್ರೈಮ್ ಲೈಟ್ ಕಿಂಗು ತಂದೆ. ನಿಮ್ಮ ತಂಗಿನೂ ಇಲ್ಲೇ ನಿತ್ತಾಳಲ್ಲ, ಮಲ್ಯಾನು ಇಲ್ಲೇ ಅದಾನ. ಏನೋ ಎಬ್ಸಾಕತ್ತೀರಿ.
ಕೆಲಸ ಐತೆ ಆಳ.
ಈ ಮಗನು ಓಡಿ ಹೋಗು ಪ್ಲ್ಯಾನ್ ಮಾಡಿರ್ಬೇಕಾಳ.
ಓಡಿ ಹೋಗೋದು ಏನೇ ಇದ್ರು
ತಿರುಗಿಸಿ ಮರುಗಿಸಿ ಮತ್ತೆ ನಮ್ಮ ಮನೆಗೆ ತರಬೇಡ. ಮೊನ್ನೆ ಇವ್ರು ಇಬ್ರು ನಿಂತು ಮಾತಾಡೋದು ಕೇಳಿದೆ.
ಮಲ್ಲು, ಅಂಜಿಕೆ ಬೇಡ. ಮೊನ್ನೆ ಏನು ನಡೀತು ಅದನ್ನ ಹೇಳು. ಒಂದಗಳು ಸೇರ್ಸೋದು ಬೇಡ, ಒಂದಗಳು ತೆಗೆಯೋದು ಬೇಡ. ಹೇಳ ಹೇಳ.
ಅವತ್ತು ನಾ ಹಿಂಗೆ ಗಿರಣಿ ಕಡೆ ಹೊಂಟಿದ್ದೆ. ಸತ್ಯವ್ ಯಾರ ಜೊತೆ ಮಾತಾಡಕತ್ತಾಳ ಅಂತ ಗೊತ್ತಾತು. ಅದ್ರ ಸಂಬಂಧ ಅದನ್ನ ನೋಡಕ್ಕಂತ ಹೋದೆ. ಇವು ಧರ್ಮನ್ನ ನಿಮ್ಮ ತಂಗಿ ಸತ್ಯವ ಮಾತಾಡ್ಕೊತ ನಿಂತಿದ್ರು.
ಧರ್ಮ ಏನ್ರ ಕೆತ್ತೆ ಬೀಜ ಕಾರ್ಬಾರ್ ಮಾಡಾಕತ್ತಿದ್ದನ?
ಹಾಗೇನಿಲ್ಲ, ನಿಮ್ಮ ತಂಗಿ ಎಷ್ಟೇ ಕೇಳ್ಕೊಂಡ್ರು
ಕೇಳ್ಕೊಂಡ್ರು
ಧರ್ಮನ ಸತ್ಯವನ ಕಾಲು ಹಿಡ್ಕೊಂಡು ನಾನು ಲವ್ ಮಾಡೋ ಲವ್ ಮಾಡೋ ಅನ್ನಕತ್ತಿದ್ದ.
ಮಲ್ಲು, ಬಡ್ದೆಲ್ಲಪ್ಪ ನಂಬಿಕೆಗೆ ನಾ ಬಗ್ನಿಗೂಟ. ಚೌಕ ತಡ್ಕೋ ತಡ್ಕೋ. ಸತ್ಯವ ಹೇಳ, ಮೊದಲು ಪ್ರಪೋಸ್ ಮಾಡಿದ್ ನೀನ ನಾನಂತ?
ನೀವ ನನ್ಗೆ ಎಷ್ಟು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಂದ್ರು ಲವ್ ಮಾಡು ಲವ್ ಮಾಡು ಅಂತ ಹೇಳಿ ನನ್ನ ಹಿಂದೆ ಬಿದ್ದಿದ್ರಿ.
ಇನ್ನ ಡೌಟ್ ಇದ್ರಿ ಇನ್ನ ಕೇಳ. ಮತ್ತೆ ಯಾರು ಇದ್ರನಲ್ಲೇ?
ಹ್ಞೂ ಇದ್ರ ಆ ಸಾಲಿ ಮ್ಯಾಗ ಹುಡುಗರು ಕುಂತು ಕೇಳ್ಸೊಂದಾರ.
ನಿನ್ ನಾವು ನಿನ್ನ
ತಡಿ ತಡಿ, ಲಾಸ್ಟ್. ಸತ್ಯವ, ನಿಮ್ಮ ಅವನ ಮ್ಯಾಗ ಹಾನಿ ಮಾಡಿ ಹೇಳವ.
ನಾ ಯಾಕೆ ಮಾಡಲಿ?
ಏ ಎಲ್ಲಿ ಅವ್ಲೇನಿ?
ಬಡಿಬೇಡ ಬಡಿಬೇಡ ಚೌಕ, ಅವ್ರನ್ನ ಕೇಳೋದು ಬಿಟ್ಟಿ.
ಚೌಕ ಹೊಳ್ಳಿ ಮುಳ್ಳಿ ಅವನ ಮ್ಯಾಗ ಜಿಗದಾಡ್ಯಾಕ ಹೋಗಿ ಬಡ್ಯಾಕ. ನಿಮ್ಮ ತಂಗಿದಾಳ ಇಲ್ಲ, ಹೇಳಿಲ್ಲ ಅಕ್ಕಿ ಎಲ್ಲಾನು. ಸುಮ್ ಸುಮ್ಮನೆ ಹೋಗೋದು ನಾವು ಬಡ್ಯಾಕ.
ಭಾಳ ವರ್ಷ ಅನ್ಲಿ.
ಇದ್ರ ಚಿಂತೆ ಮಾಡಬೇಡ, ಮುಂದಿನ ಮಾಡೋ ಕೆಲಸ ಭಾಳ ಅದಾವ, ಅದ್ರ ಬಗ್ಗೆ ಯೋಚನೆ ಮಾಡ.
ಹೌದಲ್ಲ?
ನಡೀನಿ.
ಈ ಮಲ್ಯಾನ ಏನೋ ಎಬ್ಸ್ಯಾನ, ಬಲಿಕ ಬಕ್ರ ನಾನ ಆದಂಗೆ ಕಾಣತ್ತೆ. ನನ್ನ ಲವ್ ಸ್ಟೋರಿ ನೀ ಏನಾರ the end ಇಟ್ಟಿರ್ಬೋದು, ನಿಂದೇನಾರ ಇತ್ತಂದ್ರೆ ನಿಂದು ಲವ್ ಸ್ಟೋರಿಗೆ ನಾನೇ the end ಇಡೋ.
ಆದ್ರೆ ಏನಾದ್ರು ಸ್ವಲ್ಪ ಸ್ಲೋ ಮೋಷನ್
ತಗೋ, ನೀ ಕೇಳಿದ್ದೆಲ್ಲ ಚೌಕ ತಂದಿನಿ.
ಸಿಗರೇಟ್ ಅಲ್ಲೇ ಇಟ್ಕೋ, ನಮ್ಮ ತಂಗಿ ಅದಾಳ, ಕೂಲ್ ಡ್ರಿಂಕ್ಸ್ ಸತ್ತತ್ತ.
ಚೌಕ, ನಿಮ್ಮ ಮಲ್ಯನ ಮ್ಯಾಗ ಡೌಟ್ ಪಟ್ಟಿ ತಪ್ಪು ನೋಡಲಿ.
ನಾನು ಬೇಕಂತ ಮಾಡ್ತೀನಿ ಅಲ್ಲಿ. ಮನ್ಯಾಗ ಒಂದು ಹಿಂಗೆ ಆಗೈತಿಲ್ಲ, ಯಾರು ನಂಬುದು ಯಾರನ್ನ ಬಿಡುದು ಒಂದು ಗೊತ್ತಾಗೋಲ್ಲ ನನಗೆ.
ಕಾಮಾಲೆ ಕಣ್ಣು ಇದ್ದವ್ರಿಗೆ ಕಾಣೋದೆಲ್ಲ ಹಳದಿನ ಅಂತ.
ದೊಡ್ಡ ದೊಡ್ಡ ಫಿಲಾಸಫಿ ಹೇಳತ್ತೀಯ ನೀನು. ನನ್ನ ಜಾಗದ ನಿಂತು ವಿಚಾರ ಮಾಡಿ ಗೊತ್ತಾಗತ್ತೆ.
ಅಲ್ಲೇನೋ ಉಳ್ಕೊಂಡ್ವಿ, ಧರ್ಮಣ್ಣ ಸುಮ್ಮನೆ ಇರ್ತಾನೇನ? ಏನಾರ ಪ್ಲ್ಯಾನ್ ಮಾಡೇ ಮಾಡ್ತಾನ.
ಹಾಕ್ಲಿ, ನೀ ತಲೆ ಕೆಡಿಸ್ಕೊಬೇಡ. ಅದಕ್ಕೊಂದು ಮಸ್ತ್ ಪ್ಲಾನ್ ಮಾಡೇನಿ.
ನಿನ್ ಪ್ಲ್ಯಾನ್ ಒಟ್ಟ ಬೇಡ, ಮದ್ವೆ ಆಗ್ಲಾರ್ದ ಹಂಗ ಇದ್ ಬಿಡ್ತೇನಿ. ನಿನ್ನ ಪ್ಲ್ಯಾನ್ ಅಂದ್ರ ಭಯ ಆಗತ್ತೆ ನನಗ.
ನಿಮ್ಮ ಅನ್ನಾಗ ಭಾಗ್ಯನ ಬೆನ್ ಬೀಳೋಂಗೆ ಮಾಡೋಣ. ಆ ಭಾಗ್ಯನ ಬೆನ್ ಬಿದ್ದಿದ್ದು ಭಾಗ್ಯರನ್ನ ಗೊತ್ತಾಗಂಗೆ ಮಾಡೋಣ. ಆ ಟೈಮ್ನಾಗ ನಿಮ್ಮನ್ನ ಆ ಭಾಗ್ಯನ ಮ್ಯಾಗ ಏನು ಆ್ಯಕ್ಷನ್ ತೊಗೋತಾನ ನೋಡೋಣ, ನಮಗೆ ಗೊತ್ತಾಕತ್ಲ ಅದ್ರ ಬಗ್ಗೆ.
ಭಾಗ್ಯಾರ ಅಣ್ಣಗ ನಿಮ್ಮ ತಂಗಿನ ಕೊಟ್ಟು ಕೈ ತೊಳ್ಕೊಂಡ್ಬಿಡು, ಆ ತಾಪತ್ರಯನು ಹೋಗ್ಬಿಡುತ್ತ. ಭಾಗ್ಯನು ನಿನಗೆ ಸಿಕ್ಕಂಗಾಗತ್ತ. ಮುಂದಿನ ಮುಂದೆ
ಅದಕ್ ಭಾಗ್ಯ ಒಪ್ಬೇಕಲ್ಲ.
ಆಕಿನ ಒಪ್ಪಿಸೋ ಜವಾಬ್ದಾರಿ ನಂದ, ಅವ್ರ ಅಣ್ಣ ಒಪ್ತಾನಿಲ್ಲ.
ಹೆಂಗೆ ಒಪ್ತಾನ ಹೇಳ? ನಿಮ್ಮ ತಂಗಿ ನಿಮ್ಮ ಮನೆ ಬಿಟ್ಟು ಓಡೋಗ್ಯಾಳ, ಅಂಥದ್ರಾಗ ಇಂಥ ಮನೆತನ ಕೊಡ್ಲಿ ಅಂತ ಅನ್ನೋದು ಬುದ್ಧಿ ಇರಂಗಿಲ್ಲ ಅವಂಗ. ಬೈದು ಕಳಿಸ್ತಾನ ನಿಮ್ಮ ಅನ್ನಾಗ.
ಅವಾಗ ನಿಮ್ಮ ತಂಗಿ ಆಫರ್ ಅವ್ನ್ ಕೊಟ್ಟು ಬಿಡುದು.
ಅವ್ ಒಪ್ಲಿಕ್ಕಂದ್ರ ನಮ್ಮಣ್ಣ ಸತ್ರು ನಿನ್ ಜೊತೆ ಮದ್ವೆ ಮಾಡಂಗಿಲ್ಲ.
ಸತ್ಯವ, ನೀ ಕರೆಕ್ಟಾಗಿ ಹೇಳು, ನಾನು ಲವ್ ಮಾಡಾಕತ್ತೀವೋ ಏನು ಟೈಮ್ ಪಾಸ್ ಮಾಡಾಕತ್ತೀವೋ?
ಮತ್ತೊಂದು ಕತಿ ಕಡೆ ಕೂತ್ರಿನ ನಾ ಕೇಳ್ಬೇಕ ಯಾಕೆ ಹೊಡೆಲ್ಲ ನಮ್ಮ ತಂಗಿ ಅಂತಂದು.
ಅಣ್ಣ,
ಹಂಗಲ್ಲೋ.
ಅದು ನಡೆದಿದ್ದ ಬೇರೆ, ನೀ ತಿಳ್ಕೊಂಡಂಗೆ ಏನೂ ಇಲ್ಲ, ಆಕಿ ಕೇಳಿದ್ದ ಬೇರೆ ಅನ್ನೋದು.
ಅಲ್ಲೋ ಮರ, ನನ್ನ ಡೈಲಾಗು ನೀನೇ ಅಂತಿಲ್ಲ, ನಾನು ಮಾತಾಡ್ಸ್ರೆ ಮಾತಾಡ್ಸ್ಕೊಡ್ತಿಲ್ಲ ಸ್ವಲ್ಪ.
ಇನ್ನ ಕೇಳ, ಇನ್ನ ಕೇಳ ಹೇಳ್ತೀನಿ.
ಏ ಮಲ್ಲು.
ನಮ್ಮ ತಂಗಿ ಯಾಕೆ ಬಡ್ದಿಲ್ಲ ಅಂತ ನಾ ಜೋರ್ಲೆ ಕೇಳಿದ್ರ ನೀ ಹೇಳುದು ನಿಮ್ಮ ತಂಗಿ ಕೇಳ, ನಮ್ಮ ತಂಗಿ ಕೇಳಿದ್ರ ಆಕೆ ಹೇಳುದು ಒಂದ, ಇಲ್ಲಣ್ಣ ನಿಮ್ಮ ತಂಗಿ ಓಡಿ ಹೋಗಿಬಿಟ್ಲು, ನಿನಗೆ ಯಾರು ಲಗ್ನ ಹಾಕಾರ, ನಿಮ್ಮ ಅಣ್ಣಗೆ ಯಾರು ಕನ್ಯಾ ಕೊಡ್ತಾರ, ನಿಮ್ಮ ಮುಂದಲ ಬಾಳೆ ಹೆಂಗ, ನಿಮ್ಮ ಜೀವನ ಹಿಂಗ ಆತಲ್ಲ ಅಂತ ಹೊಳ್ಳ ಮಳ್ಳ ಅಂದನ ತಡ್ಕೊಳಕ್ಕಾಗ್ಲಿಲ್ಲ, ಸರ್ ಕೀವಟಿ ಹೊಡೆದ್ಬಿಟ್ಟೆನ. ಹೌದಿಲ್ಲ?
ಚೌಕ, ನಾ ಕಲ್ತ ಸಾಲ್ಯಾಗ ನೀ ಕಲ್ತಿ, ಈ ಮನಸ್ಸಿನ ಮಾತು ಕದ್ದು ಕೇಳೋದಾಗ ಕಲ್ಸೇ ನೋಡಪ್ಪ ಮಾಸ್ತರ್ ನನಗೆ.
ಅಂದ್ರ ಚೌಕ್ ಅಂದಂಗ ನೀ ಅಂದೇನ ಸತ್ಯವಾಗ? ಏನವ್ವ ಸತ್ಯವ, ಹಿಂಗೆ ಅಂದಿದ್ಕ ಬಡ್ದೇನ?
ಹೌದು ಸುಬ್ಬು.
ನಾಚೋದು ಸ್ಲೋ ಮೋಷನ್ದಾಗ ನಾಸ್ತಿ ಅಲ್ಲಿ.
ಏನಪ್ಪ ಮಲ್ಲಣ್ಣ, ಈಕಿಗೆ ಯಾರು ಹೆಣ್ಣು ಕೊಡ್ತಾರ, ಇವಂಗ ಯಾರು ಗಂಡು ಕೊಡ್ತಾರ ಅಂದಿದ್ದೆಲ್ಲ ನೀ?
ಹಂಗಂದಿಲ್ಲ, ಈಕಿಗೆ ಯಾರು ಗಂಡು ಕೊಡ್ತಾರ, ಅವಂಗೆ ಯಾರು ಹೆಣ್ಣು ಕೊಡ್ತಾರ ಅಂದಿನಿ.
ಇರ್ಬೇಕು ದಿಮಾಕ್, ಆದ್ರೆ ಇಷ್ಟು ಇರಬಾರ್ದು. ಏನೋ ಸ್ವಲ್ಪ ಫ್ಲೋದಾಗ ತಪ್ಪಾಗಿರ್ತೈತಿ, ತಿಳ್ಕೊಬೇಕು.
ಒಗಿಬೇಕು, ಆದ್ರೆ ಇಷ್ಟೊಂದು ಒಗಿಬಾರ್ದು. ಫ್ಲೋದಾಗ ಲಿಂಗನ ಸೇಮ್ ಸೇಮ್ ಮಾಡಕೊಂತೀನಿ ನೀನು.
ಇಬ್ಬರದು ನಾನ ನಿಂತು ಮದ್ವೆ ಮಾಡ್ತೇನೆ.
ಯಾರಲ್ಲ ನಿನಗೆ ಈ ಹಿರಿತನ ಕೊಟ್ಟರು?
ಅಣ್ಣ
ಸುದ್ದ ತಗೋ.
ಸುದ್ದ ಮಾಡಾಕ ನಿಂತ ನಮ್ಮ ಸ್ಲೋಮ್ಯಾ ಹೇಳಲಿ, ನೀ ಹೇಳಿದ ಪ್ಯಾನ್ ಕೇಳಿ ಅಂದಿದ್ದ ತಪ್ಪ ಆತ ಅನ್ಸ್ಬೇಕು ಅವಂಗ.
ಭಾಗ್ಯನ ಚೌಕ್ ಅಕ್ಕನ, ಚೌಕರ್ ತಂಗಿನ ಭಾಗ್ಯಾರ ಅಣ್ಣ ಅಕ್ಕನ. ಇದು ನೋಡು, ಒಂದು ಕಲ್ಲೊಳಗೆ ಎರಡು ಅಕ್ಕಿ ಹೊಡಿದು.
ಅಣ್ಣ ಏನು ಒದ್ರಾಗತ್ತ ನೀವ? ನಂದು ಭಾಗ್ಯರಣ್ಣನ ಜೋಡಿ ಮದಿವಿ? ಅಣ್ಣ ನೀ ಬೇಕಾದ್ರೆ ಭಾಗ್ಯನ ಜೋಡಿ ಮದಿವ್ಯಾಗ ನಂಗೆ ಒಪ್ಪಿಗೆ ಐತಿ. ಯವ್ವ ಕುರುಸಾಲ್ಯ, ಹೋಗಿ ಹೋಗಿ ಸೆಕೆಂಡ್ ಹ್ಯಾಂಡ್ ಅವಂಗ ನಂಗೆ ಕಟ್ಟಕ್ ನಿಂತಿ. ನಿಂದ ಪ್ಲಾನ್ ಇರ್ಬೋದು, ಹನಿಕೋದ್ ಮಿನಿ ಮಾಡಿದ್ರು ನಮ್ಮ ಅಣ್ಣ ಒಪ್ಪಂಗಿಲ್ಲ.
ಮಂಗ್ಯಾನ ಮಗ ಇಬ್ಬರದು ಮದುವೆ ಮಾಡ್ತಾನಂತ. ಇದನ್ನೆಲ್ಲ ಕೇಳಿ ಚೌಕ್ ಸುಮ್ಮನೆ ನಿಂತಾನಲ್ಲ, ಒಳಗೆ ಕುದಿಯಾಕದಿರ್ತೈತಿ ಈಗ ಅವಂಗ. ನೋಡಿ ಈಗ ಹೆಂಗೆ ಮಾಡ್ತಾನ. ಚೌಕು ಬರಾಕತ್ತದ, ಸಿಟ್ಟು ಬರಾಕತ್ತದ, ಸಿಟ್ಟು ಬರಾಕತ್ತದ, ಬಂತ.
ಈ ಪ್ಲ್ಯಾನ್ ಮೊದಲ ಮಾಡೇವಿ. ಸುಬ್ಬೆ ಹೇಳಿದ ಬರಬ್ಬರಿ ಐತಿ.
ಅಣ್ಣ.
ಮಾವ
ಎಮೋಷನ್ದಾಗ ನಮ್ಮ ತಂಗಿ ಅಣ್ಣ ಅಂದ್ಲು ಓಕೆ, ನೀ ಏನ ಮಾವ?
ಸುಬ್ಬೆ ಮಾವ ಇಟ್ಟೇನು ಸ್ವಲ್ಪ ಬಾಯ್ ಹಾಕೊಳ್ಳೋ ಚುಡು ಚುಡು ಆಗತೈತಿ.
ಐತ್ ಬಾ, ಕೊಡ್ತೀನಿ.
ತಂಗಿ ನಿಮ್ಮ ಮನೆಗೆ ನಡಿ, ಅಲ್ಲೇ ಮಾತಾಡೋಣ.
ಅಣ್ಣ ನನ್ನ ಮಾತು ಕೇಳ.
ಮನ್ಯಾಗ ಕೇಳ್ತೀನಿ ನಡಿ.
ಅಣ್ಣ
ನಡಿತೀನ ಜಬ್ಗಿ ತಗೊಳೆ. ಸುಬ್ಬೆ ಚಲೋ ತಾರೀಖ್ ತಗ್ಸಕ ಕುಲ್ಕರ್ ಅಂತ ಹೋಗ್ಬರ್ನು. ಇವನ ಮಕ ಹಿಂಗೆ ಆಕತ್ಲಿ ಮಲ್ಯಂದ ನಮ್ಮ ಲಗ್ನ ಅನ್ನತ್ಲೆ ಶಾಖ ಹೊಡೆದ್ನಲ್ಲ. ಬರ್ಲೆ ಬರ್ಲೆ.
ಅಲ್ಲ ಮಲ್ಲಣ್ಣ, ನೀವು ಒಂದು ಸುಮ್ಮ ಮಾವ ತಿಂದವ ಅಲ್ಲ, ನನ್ನ ಮಾವ ಹೆಂಗೆ ಕೇಳಿದಿ ನೀನು?
ಒಮ್ಮೆ ಹೇಳ್ತೀನಿ ಬಿಡ ಎಲ್ಲ.
ಹೇಳಲ್ಲ, ನನ್ನ ತಲೆನೂ ಹಳವಾರು ಆಕ್ಕೈತಿ.
ಹಳವಾರು ಮಾಡ್ತೀನಿ ಬಾ.
ಮತ್ತು ನೀನು ಬರ್ತಿಲ್ಲ ಚೌಕಿಗೆ ಹೆಣ್ಣು ಕೇಳಾಕ?
ಅದಕ್ಕೆ ಬರ್ತೀನಿ.
ದೋಸ್ತ ಅಂದ್ರೆ ಹಿಂಗಿರ್ಬೇಕು ನೋಡು.